ಹೊಸ ವರ್ಷ ಮತ್ತು ವರ್ಷಾಂತ್ಯದ ರಜೆಗಳ ಹಿನ್ನೆಲೆಯಲ್ಲಿ ನಗರದಲ್ಲಿ ಸಂಚಾರ ದಟ್ಟಣೆ ವಿಪರೀತವಾಗಿದ್ದು, ಸಂಚಾರ ದಟ್ಟಣೆ ತಗ್ಗಿಸುವ ನಿಟ್ಟಿನಲ್ಲಿ ವಾಹನ ಸಂಚಾರ ಮಾರ್ಗದಲ್ಲಿ ಬದಲಾವಣೆ ಮಾಡಲಾಗಿದೆ. ಈ ಮಾರ್ಗ ಬದಲಾವಣೆ ಇಂದಿನಿಂದ ಜನವರಿ ಎರಡರವರೆಗೆ ಇರಲಿದೆ ಎಂದು ಎಸ್ಪಿ ಡಾಕ್ಟರ್ ಅರುಣ್ ಕೇರ್ ತಿಳಿಸಿದ್ದಾರೆ. ವಿಡಿಯೋ ಹೇಳಿಕೆ ಬಿಡುಗಡೆ ಮಾಡಿರುವ ಅವರು, ಮಣಿಪಾಲ ಕಡೆಯಿಂದ ಬರುವ ಸರಕು ಲಘು ವಾಹನ ಮಂಗಳೂರು ಕಾಪು ಕಡೆ ಹೋಗುವವರು ಶಾರದಾ ಕಲ್ಯಾಣ ಮಂಟಪದ ಕಡೆಯಿಂದ ಚಲಿಸಬೇಕು. ಗುಂಡಿಬೈಲು ಕಡೆಯಿಂದ ಬರುವ ವಾಹನಗಳು ಕಡಿಯಾಳಿ ಎದುರು ತಿರುಗಿಸಿಕೊಂಡು ಕೃಷ್ಣ ಮಠ ಮತ್ತು ಉಡುಪಿ ಕಡೆ ತೆರಳಬೇಕು. ಮಣಿಪಾಲ ಕಡೆಯಿಂದ ಬಂದು ಗುಂಡಿಬೈಲ ಕಡೆ ಹೋಗುವವರು ಸಿಟಿ ಬಸ್ ನಿಲ್ದಾಣದ ಹತ್ತಿರ ತಿರುಗಿಸಿಕೊಂಡು ಬರಬೇಕು. ಮಲ್ಪೆಯಿಂದ ಬರುವವರು ಕರಾವಳಿಗೆ ಬಂದು ಎಡಕ್ಕೆ ತಿರುಗಿ ಸರ್ವಿಸ್ ರಸ್ತೆಯಲ್ಲಿ ಚಲಿಸಿ ನಿಟ್ಟೂರು ಆಭರಣ ಮೋಟಾರ್ಸ್ ಎದುರಿಗೆ ಯೂಟರ್ನ್ ಮಾಡಿಕೊಂಡು ನಗರದ ಕಡೆ ಬರಬೇಕು. ಮಂಗಳೂರು ಕಡೆಯಿಂದ ಬರುವವರು ಮಲ್ಪೆ ಹೋಗುವವರನ್ನ ಹೊರತುಪಡಿಸಿ ಉಳಿದವರೆಲ್ಲರೂ ನಿಟ್ಟೂರು ಎದುರುಗಡೆ ತಿರುಗಿಸಿ ಉಡುಪಿಗೆ ಬರಬೇಕು. ಮಲ್ಪೆ ಬೀಚ್ ಕಡೆಯಿಂದ ಬರುವವರು ಬಲರಾಮ ಸರ್ಕಲ್ನಿಂದ ಹೊರಟು ಹೂಡೆ ನೇಜಾರು ಮಾರ್ಗ ಬಳಸಿ ಸಂತೆಕಟ್ಟೆಯಿಂದ ರಾಷ್ಟ್ರೀಯ ಹೆದ್ದಾರಿ ಸೇರಬೇಕು ಎಂದು ಮಾರ್ಗ ಬದಲಾವಣೆ ಸಂದರ್ಭ ಸೂಚನೆ ಹೊರಡಿಸಿದ್ದಾರೆ.
ಉಡುಪಿ ಜಿಲ್ಲೆಯಲ್ಲಿ ಹೊಸ ವರ್ಷ ಮತ್ತು ಕಂಟಿನ್ಯೂಸ್ ರಜಾ ಆಚರಣೆ ಸಂದರ್ಭದಲ್ಲಿ ಟ್ರಾಫಿಕ್ ಜಾಮ್ಗಳು ಆಗ್ತಾ ಇದೆ. ಅದರಲ್ಲಿ ಉಡುಪಿ ಟೌನ್, ಮಣಿಪಾಲ್ ಮತ್ತು ಮಲ್ಪೆ ಭಾಗದಲ್ಲಿ ಕೆಲವೊಂದು ಜಾಗದಲ್ಲಿ ಈ ಟ್ರಾಫಿಕ್ ಸಮಸ್ಯೆಗಳಾಗ್ತಾ ಇರೋದು ಕಳೆದ ಎರಡು ಮೂರು ದಿವಸಗಳಿಂದ ಜಾಸ್ತಿ ಆಗ್ತಾ ಬರ್ತಾ ಇದೆ. ಇದು ಇದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ, ಇದನ್ನು ಸರಿ ಮಾಡುವ ರೀತಿಯಲ್ಲಿ ನಾವು ಕೆಲವೊಂದು ಮಾರ್ಗ ಬದಲಾವಣೆಗಳನ್ನು ಇವತ್ತಿಂದ ಜನವರಿ ಎರಡನೇ ತಾರೀಕು ತನಕ ಸಂಜೆ ನಾಲ್ಕರಿಂದ ಒಂಬತ್ತು ಗಂಟೆ ತನಕ ಈ ಮಾರ್ಗ ಬದಲಾವಣೆಗಳನ್ನು ಮಾಡಲಿಕ್ಕೆ ಚಿಂತೆ ಮಾಡಿದ್ದೀವಿ. ಅದರ ಮಾರ್ಗ ಬದಲಾವಣೆಗಳು ಈ ಕೆಳಕಂಡಂತೆ ಇದೆ. ಮಣಿಪಾಲ ಕಡೆಯಿಂದ ಬರುವ ವಾಹನಗಳು ಮಂಗಳೂರು ಹೋಗುವುದು ಶಾರದಾ ಕಲ್ಯಾಣ ಮಂಟಪದ ಕಡೆಯಿಂದ ಹೋಗು ಹೋಗಬೇಕಾಗಿದೆ. ಮತ್ತು ಕಲ್ಸಂಕ ವೃತ್ತದಲ್ಲಿ ಗುಂಡಿಬೈಲ್ ಕಡೆಯಿಂದ ಬರುವ ವಾಹನಗಳು ಮುಂದೆ ಹೋಗಿ ಕಡಿಯಾಳಿ ಕಡೆ ತಿರುಗಿಕೊಂಡು ಅಲ್ಲಿ ಕೃಷ್ಣ ಮಠಕ್ಕೆ ವಾಪಸ್ ಬರುವುದು. ಮತ್ತು ಮಣಿಪಾಲ್ ಕಡೆಯಿಂದ ಗುಂಡಿಬೈಲ್ ಕಡೆ ಹೋಗುವ ಸಿಟಿ ಬಸ್ ಹೋಗುವವರು ಸಿಟಿ ಬಸ್ ನಿಲ್ದಾಣದ ಹತ್ರ ಹೋಗಿ ತಿರುಗಿಸ್ಕೊಂಡು ಬರುವುದು. ಅದೇ ಥರ ಕರಾವಳಿ ಜಂಕ್ಷನ್ನಲ್ಲಿ ಮಲ್ಪೆಯಿಂದ ಬರುವವರು ಅಲ್ಲಿ ಯಾವುದೇ ಜಂಕ್ಷನ್ ಫ್ಲೈಓವರ್ ಕೆಳಗೆ ಕ್ರಾಸ್ ಮಾಡದೆ ಮುಂದಕ್ಕೆ ಲೆಫ್ಟ್ ಟರ್ನ್ ಮಾಡಿ ಮುಂದಕ್ಕೆ ಹೋಗಿ ಆದರ್ಶ್ ಮೋಟರ್ ಹತ್ರ ಯೂ ಟರ್ನ್ ಮಾಡಿ ಬರುವುದು. ಅದೇ ಥರ ಮಂಗಳೂರಿಂದ ಮಲ್ಪೆ ಕಡೆ ಬರುವವರು ಅವರು ಒಬ್ಬರನ್ನು ಬಿಟ್ಟು ಉಳಿದವರೆಲ್ಲ ಫ್ಲೈಓವರ್ ಮೇಲೆ ಹೋಗಿ ಯೂ ಟರ್ನ್ ಮಾಡಿಕೊಂಡು ಉಡುಪಿ ಟೌನ್ ಒಳಗೆ ಬರಬಹುದು. ಅದೇ ಥರ ಮಲ್ಪೆ ಬೀಚಿಂದ ಬರುವ ವಾಹನಗಳು ಅವರು ಮಲ್ಪೆಯಿಂದ ಹೊರಟು ನೇಜಾರು, ಹೂಡೆ ಆ ಕಡೆಯಿಂದ ಬಲ್ ಬಂದು ಸಂತೆಕಟ್ಟೆಯಿಂದ ಬಂದು ಮತ್ತೆ ಯೂ ಟರ್ನ್ ಮಾಡಿಕೊಂಡು ಹೈವೇಗೆ ಬರಬಹುದು. ಈ ಒಂದು ಪ್ರತಿ ವರ್ಷ ಈ ಟೈಮ್ನಲ್ಲಿ ಇದೇ ಸಂದರ್ಭದಲ್ಲಿ ಹಲವಾರು ಟ್ರಾಫಿಕ್ ಜಾಮ್ಗಳು ಆಗುವುದು ಕಂಡು ಬಂದಿದೆ. ಆದ್ದರಿಂದ ಟ್ರಾಫಿಕನ್ನು ಡೀಟೇಲ್ ಆಗಿ ಅನಲೈಸಿಸ್ ಮಾಡಿ ಈ ವರ್ಷ ನಾವು ಈ ಮಾರ್ಗಸೂಚಿಗಳನ್ನು ಕೊಡ್ತಾ ಇದ್ವಿ. ಆದ್ದರಿಂದ ಸಾರ್ವಜನಿಕರು ನಮ್ಮ ಜೊತೆ ಕೋಆಪರೇಟ್ ಮಾಡಿದಲ್ಲಿ ಇದು ಟ್ರಾಫಿಕ್ ಜಾಮ್ ಕಡಿಮೆ ಮಾಡಲಿಕ್ಕೆ ನಮ್ಮ ಕಡೆಯಿಂದ ಆದಷ್ಟು ಪ್ರಯತ್ನ ಮಾಡ್ತೀವಿ. ಅಂಬಲ್ಪಾಡಿ ಮತ್ತು ಮಲ್ಪೆನಲ್ಲಿ ರೋಡ್ ಕನ್ಸ್ಟ್ರಕ್ಷನ್ ಆಗ್ತಾ ಇರೋದ್ರಿಂದ ಇನ್ನೂ ಹೆಚ್ಚಿಗೆ ಸಂದರ್ಭದಲ್ಲಿ ಟ್ರಾಫಿಕ್ ವೆಹಿಕಲ್ಸ್ ಇನ್ಕ್ರೀಸ್ ಆಗಿದೆ. ಆದ್ದರಿಂದ ಈ ಟ್ರಾಫಿಕ್ ಜಾಮ್ ಇನ್ನೂ ಜಾಸ್ತಿ ಆಗಿದೆ. ಅದನ್ನು ಕಡಿಮೆ ಮಾಡುವ.